ಎಲ್ರಿಗೂ ನಮಸ್ಕಾರ. ಮತ್ತು ತಿರುಗಿ ಎಲ್ರಿಗೂ ಒಂದು ಸಾರಿ ನಮಸ್ಕಾರ. ನಾವು ಶ್ರೀ ಕುಮರನ್ ಜ್ಯುವೆಲರ್ಸ್ ಅಂದರೆ South India's biggest heritage jewellery ಬ್ರ್ಯಾಂಡಲ್ಲಿ ಬಂದ್ವಿ. ಇದು ಚೆನ್ನೈ ಸಿಲ್ಕ್ಸ್ ಗ್ರೂಪ್ದು. ಚೆನ್ನೈ ಸಿಲ್ಕ್ಸ್ ಗ್ರೂಪ್ ಅಂದರೆ ಸುಮಾರು ಜನ ಎಲ್ಲರಿಗೂ ಗೊತ್ತಿರ್ಬೋದು. ಇದೊಂದು family running traditionally sixty two years old business. Chennai Silks ಅಂದರೆ ಬಟ್ಟೆ ಅಂಗಡಿ ಮಾತ್ರ ಇಲ್ಲ, ನಮ್ಮದು ಚಿನ್ನ ಅಂಗಡಿ. ಅದು ಬಿಟ್ಬಿಟ್ಟ ಮೇಲೆ ನಮ್ಮದು ಟೀಮೇಜ್ ಅಂದರೆ ದೊಡ್ಡ ರೆಡಿಮೇಡ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇದೆ. ಅದು ಬಿಟ್ಟು ಎಸ್ ಸಿ ಎಮ್ ಅಂದರೆ ಒಂದು ಮಿಲ್ಲಿದೆ. ಮಿಲ್ ಅದಂದರೆ ನಮಗೂ ಇಂಡಿಯಾನಲ್ಲಿ ದೊಡ್ಡ ನಿಟ್ಟಿಂಗ್ ಗಾರ್ಮೆಂಟ್ಸ್ ಎಕ್ಸ್ಪೋರ್ಟ್ರು, ನಮ್ಮದೇ ಒಂದು ಒಂದು ದೊಡ್ಡ ನಿಟ್ಟಿಂಗ್ ಗಾರ್ಮೆಂಟ್ ಎಕ್ಸ್ಪೋರ್ಟ್ರು. ಇವತ್ತು ಈ ಕಾರ್ಯಕ್ರಮಕ್ಕೂ ನಮ್ಮ ಜೊತೆ ನಮ್ಮದು J M D Mister Angaraj sir ಅವರಲ್ಲೂ ಮತ್ತು ಅವರ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಮಿಸ್ಟರ್ ವಿಕ್ರಮ್ ನಾರಾಯಣ್ ಅವರಲ್ಲಿ ನಮ್ಮ ಜೊತೆ ಇದ್ದಾರೆ. ನಮ್ಮದು ಅಂಗಡಿ ಇಲ್ಲಿ ಸಬರ್ ಬಸ್ ಸ್ಟ್ಯಾಂಡ್ ಹತ್ರ ಮೇ ಫಿಫ್ತಿಂದ ಓಪನ್ ಆಗುತ್ತೆ. ಮೇ ಫಿಫ್ತು ಬೆಳಗ್ಗೆ ಪೂಜೆ ಎಲ್ಲ ಮಾಡಿಕೊಂಡು ಓಪನ್ ಆಗುತ್ತೆ. ಈ ಟೈಮಲ್ಲಿ ನಾವು ಎಲ್ರಿಗೂ ಹೇಳ್ಕೊ ಹೇಳ್ಬೇಕೇನೆಂದರೆ, ನಮ್ಮದು ಇದೊಂದು ಬಿಸ್ನೆಸ್ ಮಾತ್ರ ಇಲ್ಲ ಅಂದರೆ ನಮ್ಮ ಜೊತೆ ಸೊಸೈಟಿಗೆ ಸರ್ವೀಸ್ ಮಾಡೋಕ್ಕೆ ಒಂದು ಒಳ್ಳೆ ಈಕೋ ಫ್ರೆಂಡ್ಲಿ ಎನರ್ಜಿ ಡಿವಿಷನ್ ಇದೆ. ಮತ್ತು ಸಿ ಎಸ್ ಆರ್ ಆ್ಯಕ್ಟಿವಿಟಿ ಮಾಡೋಕ್ಕೆ ಎ ಕೆ ವಿ ಏನಂದರೆ ಒಂದು ಚಾರಿಟಬಲ್ ಟ್ರಸ್ಟ್ ಕೂಡ ಇದೆ. ಇದು ಸೌತಲ್ಲಿಯೇ ದೊಡ್ಡ ಒಂದು family traditional oriented business. Totally ನಲವತ್ತೆಂಟು ಚಿನ್ನ ಅಂಗಡಿ ಇದೆ. ಸೊ ಇದು ಮೈಸೂರಲ್ಲಿ ನಾವು ಓಪನ್ ಮಾಡ್ತಾ ಇದ್ದು ನಲವತ್ತೆಂಟಾವುದು ಚಿನ್ನ ಅಂಗಡಿ. ಇದಾದಮೇಲೆ ಈ ಕಾರ್ಯಕ್ರಮದಲ್ಲಿ ನಮ್ಮದು ಎಲ್ಲ ಕಸ್ಟಮರ್ಗೂ ಏನು ಆಫರ್ ಅಂದರೆ, ಚಿನ್ನ ತಗೊಳ್ಬೋದಂದರೆ ಒಂದು ಸಾವಿರಕ್ಕೆ ತೌಸಂಡ್ ರುಪೀಸ್ ಒಂದು ಆಫರ್ ಸಿಗ್ದೆ. ಮತ್ತು ಬೆಳ್ಳಿ ಅಂದರೆ ಬೆಳ್ಳಿ ನಮ್ಮದು ಕೊಲುಸು, ಮೆಟ್ಟಿ, ವೇಸ್ಟ್ ಚೈನ್ ಅಂದರೆ ಅದಕ್ಕೇನು ಮೇಕಿಂಗ್ ಚಾರ್ಜೇ ಇಲ್ಲ, ವ್ಯಾಲ್ಯೂ ಅಡಿಷನ್ ಫ್ರೀಯಾಗಿ ಬಂದುಬಿಡುತ್ತೆ. ಓನ್ಲಿ ಸಿಲ್ವರ್ ರೇಟು ಮತ್ತು ಜಿ ಎಸ್ ಟಿ ಮಾತ್ರ ಕೊಡ್ಬೋದು. ಡೈಮಂಡ್ಸಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಸ್ಟೋನ್ ಕಾಸ್ಟಲ್ಲಿ ನಿಮ್ಗೆಲ್ರಿಗೂ ಡಿಸ್ಕೌಂಟ್ ಸಿಗ್ದೆ. ಗಿಫ್ಟ್ ಆರ್ಟಿಕಲ್ಸ್ ಅಂದರೆ ಟೋಟಲ್ ವ್ಯಾಲ್ಯೂವಲ್ಲಿ ಹತ್ತು ಪರ್ಸೆಂಟ್ ಒಂದು ಎಮ್ ಆರ್ ಪಿಯಲ್ಲಿ ಡಿಸ್ಕೌಂಟ್ ಬರುತ್ತೆ. ಈ ಆಫರ್ಗಳು ಐದು ತಾರೀಕಿಂದ ಹನ್ನೊಂದು ತಾರೀಕು ಬರೆ, ಫಿಫ್ತ್ ಅಂದರೆ ಟ್ವೆಲ್ತ್ವರೆಗೆ ಮಾತ್ರನೇ ಇದು ನಮ್ಮದು ಅಂಗಡೀಲಿ ಮಾತ್ರ ಈ ಸ್ಪೆಷಲ್ ಆಫರು. ಸೊ ನಮ್ಮದು ಇದು ಮೈಸೂರಲ್ಲಿ ಇದು ಫಸ್ಟ್ ಶೋರೂಮ್. ಮೈಸೂರಲ್ಲಿ ಮಾತ್ರ ಅಲ್ಲ, ಇದು ಕರ್ನಾಟಕದಲ್ಲಿ ನಮ್ಮದು ಶ್ರೀ ಕುಮರನ್ ಜ್ಯುವೆಲರ್ಸ್ದು ಫಸ್ಟ್ ಶೋರೂಮು. ಸೊ ನೀವೆಲ್ಲರೂ ನಮ್ಗೆ ಸಪೋರ್ಟ್ ಕೊಟ್ಬಿಟ್ಟು ನಮ್ಮ ಅಂಗಡಿ ಚೆನ್ನಾಗಿ ಬರಬೇಕು. ಈ ಮೈಸೂರಲ್ಲಿ ಮಾತ್ರ ಅಲ್ಲ, ಈ ಕನ್ನಡ ನಾಡಲ್ಲಿ ಎಲ್ಲ ಕಡೆಯಲ್ಲಿ ನಮ್ಮ ಶೋರೂಮ್ ಒಂದು ಬರಬೇಕಂದ್ರೆ ನೀವೆಲ್ಲ ಸ್ವಲ್ಪ ಬ್ಲೆಸ್ ಮಾಡಬೇಕು. ನಮ್ಗೆಲ್ರಿಗೂ ಸಪೋರ್ಟು ನಿಮ್ಮ ಜೊತೆಯಿಂದ ಚೆನ್ನಾಗಿರ್ಬೇಕಂದ್ರೆ ಈ ಟೈಮಲ್ಲಿ ಎಲ್ರಿಗೂ ಕೇಳ್ಕೊಡ್ತೇನೆ. ತುಂಬ ವಂದನೆಗಳು, ತುಂಬ ಸಂತೋಷ. Thank you, thank you for all. Sir, ಇವು ಸರ್ ಚಿನ್ನಕ್ಕೆ ಎಲ್ಲ ಮಾಮೂಲಿ.